ಸುಂದರ ಸುಂದರ ಲೋಕವಿದು, ಸರಿಗಮಗಳೇ ಇಲ್ಲಿ ಇಂಚರ, ಸೂರ್ಯ ಚಂದ್ರ ಚುಕ್ಕಿಗಳೇ ಈ ಪ್ರಕೃತಿಗೊಂದು ಉಂಗುರ. ಸುಂದರ ಸುಂದರ ಲೋಕವಿದು, ಸರಿಗಮಗಳೇ ಇಲ್ಲಿ ಇಂಚರ. Hi friends, welcome to channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವೀಡಿಯೋ ಶುರು ಮಾಡೋಣ. Thank you so much. ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ, ಇಷ್ಟ ಆಗ್ತಿದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ ಹಾಕಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. ಹೊಸಬ್ರು ಯಾರಾದರೂ ನೋಡ್ತಿದ್ರೆ ಬೆಲ್ಲೈಕಾನ್ ಮೇಲೆ ಕ್ಲಿಕ್ ಮಾಡಿ. ಫ್ರೆಂಡ್ಸ್, ನಿನ್ನೆ ಹಾಕಿರೋ ವಿಡಿಯೋ ನೋಡಿರ್ತೀರಾ ನೀವೆಲ್ಲ. ಇದು ಪಾರ್ಟ್ 2, ದೇವರಾಯನದುರ್ಗದ ಬೆಟ್ಟದ ವಿಡಿಯೋ. ನೋಡಿ, ಅಲ್ಲಿ ದೇವಸ್ಥಾನ ಕಾಣಿಸ್ತಾ ಇದೆಯಲ್ವಾ, ಇದನ್ನು ಪಾರ್ಟ್ 2 ಮಾಡಿದ್ದೀನಿ. ನೋಡಿ, ಅಲ್ಲಿ ನಮ್ಮ ಲಕ್ಷ್ಮೀ ನರಸಿಂಹಸ್ವಾಮಿಯವರು ವಾಸ ಇದ್ದಾರೆ. ನೋಡಿ, ಎಷ್ಟೊಂದು ಟೂರಿಸ್ಟ್, ಇದು ಟೂರಿಸ್ಟ್ ಪ್ಲೇಸ್ ಥರ, ಪಿಕ್ನಿಕ್, ಒನ್ ಡೇ ಪಿಕ್ನಿಕ್ ಮಾಡ್ಲಿಕ್ಕೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿದ್ನಲ್ವಾ. ನೋಡಿ, ಎಲ್ಲ ಕಾರ್ಗಳೆಲ್ಲ ಬರ್ತಿದೆ, ತುಂಬ ಜನ ಇದ್ದರು. ನೋಡಿ, ಅಲ್ಲಿ ದೇವಸ್ಥಾನ ಕಾಣಿಸ್ತಿದೆ ಅಲ್ವಾ, ಅಲ್ಲಿ ತುಂಬ ಮೋಡ ಇತ್ತು, ಮಳೆ ಬರೋಂಗಾಗಿತ್ತು. ಆ ಮಳೆ ಬರೋದ್ರಿಂದ ನಾವು ದೇವಸ್ಥಾನದ ಮೇಲೆ ಬೆಟ್ಟ ಹತ್ತಲಿಕ್ಕೆ ಒಂದು ಹಾಫ್ ಆನ್ ಅವರ್ ಆದರೂ ಬೇಕು ಮೇಲ್ಗಡೆ ಮೆಟ್ಲು ಹತ್ತಲಿಕ್ಕೆ. ಹಾಗಾಗಿ ನಾವು ಮೇಲ್ಗಡೆ ಬೆಟ್ಟ ಹತ್ತಲಿಲ್ಲ, ಕೆಳಗಡೆನೇ ವ್ಯೂಸ್. ನಾವು ಹೋಗಿದ್ದೇ ಲೇಟಾಗಿತ್ತಲ್ವಾ, ಅದಕ್ಕೆ ಬರೀ ಕೆಳಗಡೆ ವೀಡಿಯೋಸ್ ತೊಗೊಂಡು ಬಂದೆ. ನೋಡಿ, ಅಲ್ಲಿ ಕಾಣ್ತಿದೆಯಲ್ವಾ, ಅದು ಎತ್ತಿನ ಹೊಳೆ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದಾರಲ್ಲ, ನೀರು ಸರಬರಾಜು ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು, ಅದು ಎತ್ತಿನ ಹೊಳೆದು. ನೋಡಿ, ಅಲ್ಲಿ ಕಾಣಿಸ್ತಾ ಇದೆ. ಹೇಗಿದೆ ಲೊಕೇಶನ್ಸು, ಹೇಗಿದೆ ಅಂತ ಹೇಳ್ಬಿಟ್ಟು ಒಂದು ಕಮೆಂಟ್ ಹಾಕಿ. ಈ ಪ್ರಕೃತಿಯ ವಾತಾವರಣ ನೋಡಲಿಕ್ಕೆ ಒಂದು ಚಂದ ಅಲ್ವಾ ಅಲ್ವಾ ಫ್ರೆಂಡ್ಸ್? ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಿದೆ. ಏನೇ ಕೋಟಿಗಟ್ಟಲೆ ಸುರಿದು ಪಾರ್ಕ್ ಮಾಡಿರ್ತಾರೆ, ಏನೇನೋ ಮಾಡಿರ್ತಾರೆ. ಈ ಎಲ್ಲ ಕೆಲವೊಂದು ಇರ್ತಾವಲ್ವ ಸ್ನೋ ಪಾರ್ಕು ಆ ಥರ ಎಲ್ಲ, ಅವಕ್ಕೆ ಏನು ವ್ಯಾಲ್ಯೂ ಇಲ್ಲ ಇವು ಮುಂದೆ. ನೋಡಿ, ಇದು ಬೆಟ್ಟದ ಮೇಲ್ಗಡೆ ಮೆಟ್ಲು ಹತ್ಲಿಕ್ಕೆ ಹೋಗಲಿಕ್ಕೆ ಕಾರೂ ಹೋಗುತ್ತೆ. ಆ ಮೆಟ್ಲು ಹತ್ಬಿಟ್ಟು ದೇವಸ್ಥಾನದ ಹತ್ರ ಹೋಗ್ಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಡು ಬರ್ಬೋದು. ನೋಡಿ, ಇದು ಅಲ್ಲಿ ಬರಬೇಕಾದ್ರೆ ಇದೇನು ಏನು ಹಣ್ಣು ಅಂತ ಯಾರಿಗಾದ್ರೂ ಗೊತ್ತಾ? ಆ ಬೇಲಿನಲ್ಲಿ ಬಿಟ್ಟಿತ್ತು. ನಮ್ಮ ಮನೆಯವರು ನೋಡ್ಬಿಟ್ಟು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಒಳ್ಳೆ ಆಪಲ್ ಬಿಟ್ಟಂಗೆ ಬಿಟ್ಟಿದೆಯಲ್ಲಮ್ಮ ಅಂತ ಹೇಳ್ಬಿಟ್ಟು ನೋಡಿ ಕಿತ್ಕೊಳ್ತಾ ಇದ್ದಾರೆ. ನೋಡಿ, ಇದೇನು ಹಣ್ಣು ಅಂತ ಯಾರಿಗಾದ್ರೂ ಗೊತ್ತಿದ್ರೆ ಒಂದು ಕಮೆಂಟ್ ಹಾಕಿ. ಅದು ಒಳಗಡೆ ಒಂಥರ ವಿಚಿತ್ರವಾಗಿತ್ತು, ಒಡೆದ್ಬಿಟ್ಟು ನೋಡಿದ್ವಿ ನಾವು, ಅದರೊಳಗಡೆ ವಿಚಿತ್ರವಾಗಿತ್ತು. ನೋಡ್ಲಿಕ್ಕೆ ಮಾತ್ರ ಸುಂದರವಾಗಿ ಕಾಣಿಸ್ತಿತ್ತು. ದೂರದ ಬೆಟ್ಟ ನುಣ್ಣಗೆ ಅಂತ ಹೇಳ್ತಾರಲ್ವಾ, ಆ ಥರ ದೂರದಕ್ಕೆ ಬೆಟ್ಟ ಎಷ್ಟು ನುಣ್ಣಗೆ ಪ್ರಶಾಂತವಾಗಿ ಅಂದರೆ, ಬಟ್ ದೂರದ ಬೆಟ್ಟ ನುಣ್ಣಗೆ ಅಂತಂದರೆ ಅದಕ್ಕೆ ಕೆಲವೊಂದು ಅರ್ಥಗಳಿದೆ, ಆ ಥರ ಅಲ್ಲ, ಬಟ್ ಆ ಥರ ಕಾಣಿಸ್ತಿತ್ತು, ಸುಂದರವಾಗಿತ್ತು, ಒಳಗಡೆ ವಿಚಿತ್ರವಾಗಿತ್ತು. ನೋಡಿ, ಇದು ಕೆಳಗಡೆ ಬೆಟ್ಟದ ಮೇಲಿಂದ ಇಳಿದ ತಕ್ಷಣ ಕೆಳಗಡೆ ಊರೆಲ್ಲ ಇದೆ ಅಲ್ಲಿ. ನೋಡಿ, ಈ ಥರ ಮನೆಗಳೆಲ್ಲ ಇದ್ದಾವೆ. ಇಲ್ಲಿ ಕೆಳಗಡೆ ಟೆಂಪಲ್ ಇದೆ, ಅಲ್ಲೂ ದೇವಸ್ಥಾನ ಐತೆ, ದೇವರಿದೆ. ನೋಡಿ, ಇಲ್ಲಿ ಎಲ್ಲ ದರ್ಶನಕ್ಕೆ ಬಂದಿದ್ದಾವೆ ಗಾಡಿಗಳೆಲ್ಲ. ನೋಡೋಣ ತೆಗ್ದಿರ್ತಾರೇನೋ ಅಂತ ಹೇಳಿ ಹೋದ್ವಿ, ದೇವಸ್ಥಾನ ಓಪನ್ ಇತ್ತು. ಇಲ್ಲಿ ನೋಡಿ, ಇಲ್ಲಿ ಪ್ರವಾಸಿ ಮಂದಿರ ಅಂತ ಹಾಕಿದಾರಲ್ವ, ಇಲ್ಲೆಲ್ಲ ನಾಮಕರಣಗಳು, ಹರಿಸೇವೆಗಳು, ಮದುವೆ, ಏನಾದರೂ ಈ ಫಂಕ್ಷನ್ಗಳೆಲ್ಲ ಇರ್ತಾವಲ್ವ, ಮಂದೇವ್ರುಗಳು, ದೇವರು ಒಕ್ಲವ್ರು ಇರ್ತಾರಲ್ಲ, ಅವರೆಲ್ಲ ಬಂದು ಮಾಡ್ಕೊಂಡು ಹೋಗ್ತಾರೆ ಕಾರ್ಯಕ್ರಮಗಳನ್ನು. ತುಂಬ ಕೋತಿಗಳು ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಕೋತಿಗಳು ನೋಡಿ ಅಲ್ಲೆಲ್ಲ ಓಡಾಡ್ತಿದ್ದಾವೆ. ದೇವಸ್ಥಾನ ತುಂಬ ಚೆನ್ನಾಗಿದೆ. ನೋಡಿ ಹೇಗಿದೆ ದೇವಸ್ಥಾನ, ಕಮೆಂಟ್ ಹಾಕಿ. ಭೋಗಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ, ದೇವರಾಯನ ದುರ್ಗ, ಶ್ರೀ ಕರಿಗಿರಿ ಕ್ಷೇತ್ರ. ಒಂದ್ಸರಿ ಯಾರಾದರೂ ನಮ್ಮ ತುಮಕೂರು ಸೈಡ್ ಬಂದಾಗ ಅಲ್ಲಿ ಇಲ್ಲಿ ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ ಪ್ಲೇಸ್, ತುಂಬ ಅಂದರೆ ಇಷ್ಟಪಡ್ತೀರಾ. ನೋಡಿ ಅಲ್ಲಿ ದೇವಸ್ಥಾನದ್ದು ಅಲ್ಲಿ ಒಂದೇ ಒಂದು ಕ್ಲಿಪ್ಪಿಂಗ್ ತಗೊಂಡ್ವಿ. ಅವರು ಪುರೋಹಿತರನ್ನ ಕೇಳಿದ್ವಿ ತಗೊಳ್ಳೋದಕ್ಕೆ, ಅವರು ಬೇಡ ಅಂದರು. ಒಂದೇ ಒಂದು ಕ್ಲಿಪ್ಪಿಂಗ್ ತಗೊತೀವಿ ಅಂದಿದ್ದಕ್ಕೆ ಸರಿ ತಗೊಳ್ಳಿ ಅಂತಂದರು. ಸರಿ ಬನ್ನಿ ಫ್ರೆಂಡ್ಸ್, ದೇವಸ್ಥಾನ ದೇವ್ರ ದರ್ಶನ ಮಾಡಿಬಿಟ್ಟು ರಿಟರ್ನ್ ಹೊರಟ್ವಿ ನಾವು. ಮಳೆ ಬರೋಂಗಾಗಿತ್ತು, ಸಂಜೆ ಬೇರೆ ಆಗ್ತಾ ಇತ್ತು, ಅಲ್ಲೇ 5:30 ಆಗಿತ್ತು. ನೋಡಿ ಸಂಜೆ ವಾತಾವರಣ ಹೇಗಿದೆ ಅಂತ ಅಂದರೆ ನನಗಂತೂ ಹೇಳಲಿಕ್ಕೆ ಅಸಾಧ್ಯ. ನನಗೆ ತುಂಬ ಖುಷಿ ಆಯಿತು. ನಿಮಗೆಲ್ಲ ವೀಡಿಯೋ ನೋಡಿ ಏನು ಅನ್ನಿಸ್ತಿದೆಯೋ ನನಗಂತೂ ಗೊತ್ತಿಲ್ಲ. ವೀಡಿಯೋ ನೋಡಿ ಏನು ಅನ್ನಿಸ್ತಿದೆ ಅಂತ ಹೇಳಿ ಒಂದು ಕಮೆಂಟ್ ಮಾಡಿ. ನೋಡಿ ಹೇಗಿದೆ ವಾತಾವರಣ. ನಾವು ತುಮಕೂರು ರೀಚ್ ಆಗೋದ್ರೊಳಗೆ ಮಳೆ ಬಂದೇ ಬಿಡ್ತು. ತುಂಬ ಮಳೆ ಬಂತು ತುಮಕೂರು ಬರೋದ್ರೊಳಗೆ, ತುಂಬ ಅಂದರೆ ಹೇಳೋಕ್ಕಾಗ್ದಷ್ಟು ಮಳೆ ಬಂತು. ನೋಡಿ ಇಲ್ಲಿ ಯಾರೋ ಫ್ಯಾಮಿಲಿ ಎಲ್ಲ ರೋಡಲ್ಲಿ ನಿಂತ್ಕೊಂಡು ಫೋಟೋಶೂಟ್ ಎಲ್ಲ ಮಾಡಿಸ್ಕೊತಾ ಇದ್ರು. ಮುಗಿಸ್ಕೊಂಡು ನಾವು ಅಲ್ಲಿ ವೀಡಿಯೋ ಕ್ಲಿಪ್ಪಿಂಗ್ ತಗೊಳ್ಳಿಕ್ಕಾಗಲಿಲ್ಲ. ನಾವು ಸಿದ್ಧಗಂಗಾ ಮಠದ ಹತ್ರ ಬಂದ್ವಿ. ಅಲ್ಲಿ ಸ್ವಾಮೀಜಿಯವರು, ಸಿದ್ಧಗಂಗಾ ಶ್ರೀಗಳು ಏನೋ ಜಮೀನಲ್ಲಿ ಏನೋ ನೋಡ್ಲಿಕ್ಕೆ ಹೋಗಿದ್ರು ಅನಿಸುತ್ತೆ. ಅವರು ಸಹಪಾಠಿಗಳ ಜೊತೆ ನಡ್ಕೊಂಡು ಬರ್ತಾಯಿದ್ರು. ನಮ್ಮನೇಲಿ ವೀಡಿಯೋ ತಗೊಳ್ಳೋಕ್ಕೆ ನನಗೆ ಭಯ ಆಯಿತು, ಏನಾದರೂ ಅಂದ್ಕೊಂತಾರೆ. ನಾವಿರೋದು ಈಗ ಮಠದೊಳಗಡೆ ಇದ್ದರೆ ಒಂದು ಫೋಟೋಶೂಟ್ ಒಂದು ಫೋಟೋ ತೆಗೆಸ್ಕೊಬೋದಿತ್ತು ಅವ್ರ ಹತ್ರ. ಮಧ್ಯೆ ರೋಡಲ್ಲಿದ್ದೀವಿ, ಎಲ್ಲ ವೆಹಿಕಲ್ಸ್ ಅವರು ಇನ್ನು ನಿಲ್ಲಿಸಿ ನಿಲ್ಲಿಸಿ ಇದು ಮಾಡ್ತಾರೆ ಅಂತ ಹೇಳ್ಬಿಟ್ಟು ನಾನು, ನನ್ನ ಮಕ್ಕಳು, ನಮ್ಮ ಮನೆಯವರು ಎಲ್ಲ ಅಲ್ಲೇ ಆಶೀರ್ವಾದ ತಗೊಂಡ್ವಿ, ತಗೊಂಡು ಹೊರಟ್ವಿ. ನೋಡಿ ಇದೊಂದು ತುಮಕೂರಲ್ಲಿ ಬಟವಾಡಿನಲ್ಲಿ ದೇವಸ್ಥಾನ ಇದೆ. ಯಾವ ದೇವಸ್ಥಾನ ಗೊತ್ತಾ? ಈಗ ನೋಡಿ ನಾನು ಹೇಳಲ್ಲ ಯಾವ ದೇವಸ್ಥಾನ ಅಂತ. ನನಗೆ ತುಂಬ ಅಂದರೆ ತುಂಬ ಇಷ್ಟವಾದ ದೇವರು. ನನಗೆ ತುಂಬ ಖುಷಿ ಆಯಿತು. ನನಗೆ ಅದು ಅಡ್ರೆಸ್ಸು ಆ ಮಳೆಯಲ್ಲಿ ಕತ್ಲೆನಲ್ಲಿ ಗೊತ್ತಾಗಲಿಲ್ಲ. ನಮ್ಮ ಮನೆಯವ್ರ ದೇವಸ್ಥಾನದ ಹತ್ರ ಕರ್ಕೊಂಡು ಹೋದ ತಕ್ಷಣ ಒಂದು ಕ್ಷಣ ಸರ್ಪ್ರೈಸ್ ಆಗೋಯ್ತು, ಅಷ್ಟು ಖುಷಿ ಆಯಿತು. ನೋಡಿ ದೇವಸ್ಥಾನ ಹೇಗಿದೆ ಅಂತ. ದೇವಸ್ಥಾನಕ್ಕಿಂತ ದೇವರು ಒಳಗಡೆ ಹೇಗಿದೆ ಅಂತಂದರೆ, ನಾನು ಒಳಗಡೆ ಹೋದಾಗ ಕಣ್ಣಲ್ಲಿ ನೀರು ಬಂದ್ಬಿಡ್ತು ನನಗೆ. ತುಂಬ ಅಂದರೆ ತುಂಬ ಖುಷಿ ಆಯಿತು. ಒಳಗಡೆ ಹೋಗ್ತಾ ಇದ್ದೀವಿ ದೇವಸ್ಥಾನದ ಒಳಗಡೆ. ನೋಡಿ ಅಲ್ಲಿ ಯಾರಿದ್ದಾರೆ ಅಂತ.
ನನ್ನ ಮಗಳ ಹತ್ರ ಕೊಟ್ಟಿದ್ದೆ ಫೋನು, ಅವಳು ಫೋನ್ ಸ್ಟ್ರೈಟ್ ವಿಡಿಯೋ ಮಾಡಿಬಿಟ್ಟಿದ್ದಾಳೆ. ನೋಡಿದ್ರಲ್ಲ ಯಾರಿದ್ದಾರೆ ಅಂತ. ಇಲ್ಲೆಲ್ಲ ಫೋಟೋ ಶೂಟ್ ಮಾಡಬಾರ್ದು ಅಂತ ಹಾಕಿದ್ದಾರೆ. ಯಾರೂ ಜನ ಯಾರೂ ಇರಲಿಲ್ಲ ನಾವು ಹೋಗಿ ಟೈಮಲ್ಲಿ. ಮಳೆ ಬೇರೆ ಬರ್ತಿತ್ತಲ್ವ, ಹಾಗಾಗಿ ಜನ ಇರಲಿಲ್ಲ. ಅದೊಂದು ಸಣ್ಣ ವೀಡಿಯೋ ತಗೊಂಡಿದ್ದಾಳೆ. ನೋಡಿ ಹೇಗೆ ಕಾಣ್ತಿದ್ದಾರೆ ನಮ್ಮಪ್ಪ ಅವರು. ಅವ್ರ ಬಗ್ಗೆ ಹೇಳಲಿಕ್ಕೆ ಅಸಾಧ್ಯವಾದಷ್ಟಿದೆ ಅವ್ರ ಬಗ್ಗೆ ಹೇಳಲಿಕ್ಕೆ. ದೇವಸ್ಥಾನ ತುಂಬ ಚೆನ್ನಾಗಿದೆ ಬಟ್ವಾಡಿನಲ್ಲಿ. ಯಾರಾದರೂ ತುಮಕೂರಿಗೆ ಏನಕ್ಕಾದರೂ ಬಂದರೆ ಬಟ್ವಾಡಿ ವೆಂಕಟೇಶ್ವರ ಟೆಂಪಲ್ಗೆ ಹೋಗಿ ಬನ್ನಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಹೋದರೆ ನಿಮಗೆ ಎಷ್ಟು ಖುಷಿಯಾಗುತ್ತೆ ಅಂತಂದರೆ, ಅಲ್ಲಿ ದೇವಸ್ಥಾನ ಹೋಗಿ ದೇವರನ್ನು ದರ್ಶನ ಮಾಡಿದ್ರೆ ತಿರುಪತಿನಲ್ಲೇ ದರ್ಶನ ಮಾಡಿದಷ್ಟು ಖುಷಿಯಾಗುತ್ತೆ. ನನಗಂತೂ ತಿರುಪತಿ ಬಿಟ್ಟರೆ ಇಲ್ಲಿ ಆ ಥರ ಫೀಲ್ ಆಗುತ್ತೆ ನನಗೆ ಬಟವಾಡಿನಲ್ಲಿ. ನಾವು ಈ ದೇವ್ರನ್ನ ಮೂರ್ತಿಗಳಿದೆ, ನಾವು ಗುರುಪ್ರವೇಶಕ್ಕೆ ಈ ದೇವ್ರು ಕರೆಸ್ಬೇಕು ಅಂತ ಅಂದ್ಕೊಂಡಿದ್ವಿ. ನಮ್ಮದು ಬಸವನ ಜಯಂತಿ ದಿನ ಗುರುಪ್ರವೇಶ ಆಗಿದ್ದು, ಬಟ್ ಬೇರೆ ಕಡೆ ಬುಕ್ಕಿಂಗ್ ಆಗೋಗ್ಬಿಟ್ಟಿತ್ತು. 5 ಮಂತ್ಸ್ ಮುಂಚೆ ಹೋದ್ರೂ ನಮಗೆ ಸಿಗಲಿಲ್ಲ. ಬಟ್ ಯಾವಾಗಾದರೂ ನೋಡೋಣ, ನಮ್ಮ ಮನೆಗೆ ಯಾವಾಗ ಬರಬೇಕು ಅಂತ ಅಂದ್ಕೊಳ್ತಾರೋ ಸ್ವಾಮಿ ಅವತ್ತು ಖಂಡಿತ ನಾವು ಕರೆಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ. ತುಂಬ ಅಂದರೆ ತುಂಬ ನಾವು ವೆಂಕಟರಮಣ ಸ್ವಾಮಿ.